ಮಾಡೀನಿ, ನಾ ಏನ್ ಅನ್ಯಾಯ ಮಾಡೀನಿ, ನಾ ಸುತ್ತಾದ ಬರ್ಗುಡ್ದ ನಮ್ಮ ಅಣ್ಣಗೆ ಎರಡು ಲಗ್ನ ಮಾಡ್ರಿ, ಎರಡು ಗಂಡು ಮಕ್ಕಳು ಹುಟ್ಟಿ ಬಂದಾವ, ತಾಯಿ ತಂದೆ ಋಣ ನನಗ ಬ್ಯಾಡ, ನಿಮ್ಮ ಸವ್ವಾಸ ನನಗ ಬ್ಯಾಡ ಅಂದ ನವಿಲಿನ ಮ್ಯಾಲ ಕೂತ್ ಭೂಲೋಕಕ್ಕೆ ಬಂದ್ಬಿಟ್ಟ. ಹಡದ ಕಲ್ ಕೇಳಿಲ್ಲ. ಮುಂದ್ ಮುಂದ ತಾಯಿ ಪಾರ್ವತಿ ಸನ್ಮುಖ ಸನ್ಮುಖ ಅನ್ಕೋತ ಬೆನ್ ಹತ್ಲು. ಹಿಂದಿಂದ ಪರಮೇಶ್ವರ ಬಂದ, ನನ್ನ ಬಾಗಿಲಿಗೆ ಕಾವಲ ನಿಲ್ಸಿನಿ, ನನ್ನ ಮಗನ ರುಂಡ ವಿನಾಕಾರಣ ಯಾಕೆ ತೆಗದಿನಿ? ಮಗ ಅನ್ನೋದು ನನಗ ಗುರ್ತಾಗ್ಲಿಲ್ಲ, ನನ್ನ ಜೋಡಿ ಜಗಳಾಡ್ದ, ಒಳಗ ಬಿಡ್ಲಿಲ್ಲ, ಅದಕ್ಕ ನಾ ಶಿರಚ್ಛೇದನ ಮಾಡೀನಿ. ಈಗಿಂದ ಈಗ ಅವನ ಜೀವಕಾಲ ಮಾಡಿದಿ ನೀ ಉಳ್ದೆ, ಇಲ್ಲ ಅಂದ್ರ ನನಗ ನಿನಗ ನೀ ಪೂರ್ವಕ ನಾ ಪಶ್ಚಿಮಕ. ಪರಮಾತ್ಮಗೂ ಕೊಳಗೆ ಹಾಕಿ ಬತ್ತು. ಇನ್ನೇನ್ ಮಾಡ್ಲಿ ಅತ್ತಂದ. ಆ ಟೈಮದೊಳಗ ವಿಚಾರ ಮಾಡಿದ. ವಿಚಾರ ಮಾಡಿ ಒಂದು ಮಾತ ದಿವ್ಯ ದೃಷ್ಟಿಯಿಂದ ನೋಡಿದ. ಚಂದ್ರಲೋಕದಾಗ ಇಪ್ಪತ್ತೇಳು ದಿನ ಚೆಂಡಿನ ಆಕಾರ ತಿರುಗ್ತಿತ್ತ ಅದು ರುಂಡ. ಇಪ್ಪತ್ತೇಳನೇ ದಿವಸ ಯಾವಾಗ ಮುಗಿತ್ತು, ಸಮುದ್ರದೊಳಗೆ ಬಂದು ಬಿತ್ತು. ಅದೇ ತೆಂಗಿನ ಗಿಡ ಆಗಿ ಉತ್ಪತ್ತಿ ಆಯ್ತು. ತೆಂಗಿನ ಗಿಡ ಆಗಿ ಉತ್ಪತ್ತಿ ಆಯ್ತು. ಇನ್ನು ಈ ರುಂಡ ಸಿಗಂಗಿಲ್ಲ, ಪಾರ್ವತಿ ನನ್ನ ಕೈ ಬಿಟ್ಟು ಹೋಗ್ಕಾಳ ತಿಳ್ಕೊಂಡು ಉತ್ತರ ದಿಕ್ಕಿಗೆ ಹೋಗಿ ಎಲ್ಲಿ ಮೊದಲು ಯಾವ ಪ್ರಾಣಿ ಸಿಗ್ತದ ಆ ಪ್ರಾಣಿ ರುಂಡ ಕಡ್ಕೊಂಡು ಬರ್ರಿ ಅಂತೇಳಿ ಆಜ್ಞೆ ಮಾಡಿದ ಪರಮಾತ್ಮ. ಏನು ಆಜ್ಞೆ ಮಾಡಿದ, ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಹೋದ್ರು. ಇಂದ್ರನ ಆಸ್ಥಾನದಾಗಿದ್ದಂತ ಆನೆ ಅಲ್ಲಿ ಮನೆಗಿತ್ತು, ಅದಕ್ಕೆ ಗರ್ವ ಬಂದಿತ್ತು. ಮುಂದೆ ನಿನ್ನ ಶಿರಚ್ಛೇದನ ಆಗ್ಲಿತ್ತು, ಒಬ್ಬರು ಶಾಪ ಆಗಿತ್ತು, ಆರಾಮ್ ಮಕ್ಕೊಂಡು ಬಿಟ್ಟಿತ್ತು. ಅದೇ ಆನೆ ರುಂಡ ಹೊಡೆದು ಬಿಟ್ರು. ಅದೇ ರುಂಡ ತಗೊಂಡು ಬಂದ ಈ ಕೂಸಿನ ಮುಂಡಕ್ಕ ಜೋಡಿಸಿ ಜೀವಕಾಲ್ ತುಂಬಿದ್ರು. ಎದ್ದು ನಿತ್ತು ನೋಡ್ರಿ ಸೊಂಡಿ ಗಣಪನ. ಎದ್ದು ನಿತ್ತ ಪಾರ್ವತಿ ಖುಷಿಯಾಗಿ ಹೇಳಿದ್ಲು, ನನ್ನ ಮಗನ ಜೀವ ಹೊಡೆದದ್ದಕ್ಕಾಗಿ ಇವಾಗ ಏನ್ ಅಧಿಕಾರ ಕೊಡ್ತಿದ್ದಿ ಕೊಡು, ಬೇಕಾದ ಕೇಳ, ನಾವು ಬೇಕಾದ ಕೇಳ್ರಿ, ಒಲ್ಯಾಗ ಬೇಕು ಮನೆಗೆ ಅವ್ರು ಎಬ್ಸ್ಬೇಕಾಗೈತಿ, ಮತ್ತೆ ಏನ್ ಮಾಡೋದು? ಇಲ್ಲಂದ್ರ ಖಾನಾವಳಿ ಬಂದ ಏನ್ ಕೇಳ್ತಿ ಕೇಳಂದ. ಈ ಭೂಮಿ ಮ್ಯಾಲ ಪುರಾಣ ಪ್ರವಚನ ಭಜನ ಕೀರ್ತನ ಡೊಳ್ಳಿನ ಹಾಡ ನಾಟಕ, ಒಂದ್ ಮನಿ ವಾಸ್ತು ಶಾಂತಿ ಇರ್ಲಿ, ಯಾರ್ದೇ ಒಂದ್ ಲಗ್ನ ಇರ್ಲಿ, ಮೊದಲು ಇವಂದ ಪೂಜೆ ಆಗ್ಬೇಕು. ಇವನ ಪೂಜೆ ಮೊದಲು ಆಗಲಿಲ್ಲ ಅಂತಂದ್ರ ಆ ಕಾರ್ಯಕ್ಕ ವಿಘ್ನ ಬರಬೇಕು. ಇವನ ಮೊದಲು ಪೂಜೆ ಆಗ್ಬೇಕು. ಇವ ಅರವತ್ತ ನಾಲ್ಕು ಕಲೆಗಳಲ್ಲಿ ಪ್ರವೀಣ ಆಗಬೇಕು. ಪರಮಾತ್ಮ ತಥಾಸ್ತು ಒಂದು ಆಶೀರ್ವಾದ ಮಾಡಿದ.
ಅವಾಗ ರುಂಡ ತಗೊಂಡು ಬಂದವ ಅಂದ, ಆನೆ ರುಂಡ ಹೊಡ್ಕೊಂಡು ಬಂದಿನಪ್ಪ, ದಡ ಬಿದ್ದೈತಿ, ಆ ದಡ ಏನ್ ಮಾಡ್ಲಿ ಅನ್ನೋ, ನ ಕೆಲಸ ಐತಿ ಗಪ್ಪಿಲ್ಲ ಅನ್ನೋ. ಗಣಪತಿ ರುಂಡ ಇಪ್ಪತ್ತೇಳು ದಿನ ಚಂದ್ರ ಲೋಕದಾಗಿದ್ದು ಸಮುದ್ರದಾಗ ಬಂದು ಬಿದ್ದೈತಿ, ಅದು ತೆಂಗಿನ ಗಿಡ ಆಗಿ ಹುಟ್ಲಿ, ಆ ತೆಂಗಿನಕಾಯಿ ಬಂದು ದೇವರಿಗೆ ಹೊಡಿಲಿ. ಆನೆ ದಡ ಹರ್ಯಾಣದಾಗ ಬಿದ್ದೈತಿ, ಅದರ ರಕ್ತ ಮಾಂಸ ಮಲಮೂತ್ರ ಎಲ್ಲ ನಾಶ ಆಗಿ ಹೋಗ್ಲಿ. ಆ ಚರ್ಮ ಅನ್ನುವಂಥದ್ದು ಏನದ, ಆನೆ ಚರ್ಮ, ನಾಲ್ಕ ಕಾಲಗಳು, ಅವನ ಹಿಂಗ ಗಂಟ ಹಾಕಿ ಸ್ವಾಮಿಗಳ ಬಗಲಾಗಿನ ಜೋಳಿಗೆ ಆಯ್ತದು. ಜಂಗಮರ ಬಗಲಾಗಿನ ಜೋಳಿಗೆ ಆನೆ ಚರ್ಮದಿಂದ ತಯಾರಾಯ್ತವಾಗ ಗಣಪತಿಗೆ ಇಂಥದೊಂದು ಬತ್ತು. ಇವು ಗಣಪತಿ ಸಣ್ಣವಲ್ರಿ, ಹೊಟ್ಟೆ ಮಾಡ್ಕೊಂಡ. ಇವನ್ ವಾನ ಇಲಿ, ಇವನ್ ವಾನ ಇಲಿ ರೀ, ಇವರೇ ಇಟ್ಟು ದೊಡ್ಡವ ಇಲಿ ಇವನ್ ವಾನ. ಯಾಕಂದ್ರೆ ಹಿಂದಿನ ಅವತಾರದಾಗ ಮಾತು ಕೊಟ್ಟದ ಕಂಸ ಗಂಧರ್ವ ಅನ್ನತಕ್ಕಂತಾವ ಇಲಿ ಆಗಿ ಬಂದ ಅವನು ವಾನಾಗ್ಯಾನ. ಕಂಸ ಗಂಧರ್ವ ಬಂದ ಇಲಿಯಾಗಿ ವಾನಾಗಿದ್ದ. ಭಕ್ತರ ಮನೆಗೆ ಗಣಪತಿ ಊಟಕ್ಕೆ ಹೋಗಿದ್ದ. ಮತ್ತ ಇವಾಗ ಕರಿಗಡಬ ತುಪ್ಪ ಇಂಥದ್ ಸಿವಿ ಊಟ ಅಂತಂದ್ರ ಎರಡು ಹೊಟ್ಟಿದ್ದಂಗ್ರಿ ಇವಾಗ. ಶಿಸ್ತಂಗ ಭಕ್ತರ ಮನ್ಯಾಗ ಊಟ ಮಾಡ್ಯಾನ. ಇಲಿ ಮ್ಯಾಲ ಕೂತ್ ಬರೋ ಟೈಮ್ದೊಳಗ ಏನಾಗ್ಬಿಡ್ತದು, ದಾರಿ ಹಿಡಿದು ಇಲಿ ಓಡೋಡ್ತಾ ಓಡೋಡ್ತಾ ಬರ್ತಿತ್ತು. ಇವ ಆರಾಮ ಗರ್ಕಿ ಹೊಡ್ಕೊತ ಗಣಪತಿ ಕೂತಿದ್ದ. ಪಟ್ನ ಅಡ್ಡ ಬೆಕ್ಕ ಬತ್ರಿ. ಅಡ್ಡ ಏನ ಬೆಕ್ಕ ಬತ್ತು, ಪಟ್ನ ಇಲಿ ನಿಂತು ಮುಂಕರ್ಸಿ ಗಣಪತಿ ಬಿದ್ದ, ಹೊಟ್ಟೆ ಹೊಡೆದ್ ಬಿಡ್ತು. ಹೊಟ್ಟೆ ಆಗಿನು ಎಲ್ಲಾ ಮೋದಕ ಕರ್ಚಿಕಾಯಿ ಕರಿಗಡಬ ಬಿದ್ದು ನವನು ಗಾತ ಆಯ್ತಂದ ಅವನ ಪಟ್ನ ಅವನ್ನೆಲ್ಲಾ ತಗೊಂಡ್ ಹಾಕೊಳಕತ್ತ. ಅದನ್ನ ನೋಡಿ ಚಂದ್ರ ನಕ್ಕ, ಅದನ್ನ ನೋಡಿ ಚಂದ್ರ ನಕ್ಕ, ಅಲ್ಲ ಮಗನ ನೀನ್ ನೋಡಿದಿ ನಾವು, ನೀ ನೋಡಿದಿ ಅನ್ನೋ. ಅವಾಗ ಚಂದ್ರಗೆ ಶಾಪ್ ಕೊಟ್ಟ, ಯಾವ ದಿವಸ ನಾ ಭೂಲೋಕದಾಗ ಭಕ್ತರ ಮನೆಗೆ ಬರಾವದೀನಿ, ನನ್ನ ನೋಡೋಕ್ಕಿಂತ ಮೊದಲು ಯಾವ ಮಗ ನಿನ್ನ ನೋಡ್ತಾನ ವರ್ಷ ಪರ್ಯಂತರವಾಗಿ ಆ ಮನೆತನಕ್ಕೆ ವಿಘ್ನ ಬರ್ಲತ್ತೇಳಿ ಶಾಪ್ ಕೊಟ್ಟು ಬಿಟ್ಟು ಗಣಪತಿ. ಅನ್ನೋ ಸಂಬಂಧ ಗಣಪತಿ ಬರುತ್ತಕ ಗಣಪತಿ ಮುಖ ನೋಡೋ ಮಠ ಯಾರು ಚಂದ್ರನ್ ನೋಡಂಗಿಲ್ಲ. ಹಿಂಗ ಒಂದು ಲೀಲಾಗಳಿವು ಗಣಪತಿಯ ಬದ್ದಲ. ಯಾಕಂತಂದ್ರ ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ನಾವು ಬಂದೀವಿ ಅಂದ್ರ ಅವ್ರ ಬದ್ದಲ ಹಂಚ್ಕೋಬೇಕು. ಗಣಪತಿನ ನೀರಾಗ ಯಾಕೆ ಹೋಗಿತ್ತಾರ, ಗಣಪತಿಗೆ ಆನೆ ರುಂಡ್ ಯಾಕೆ ಬತ್ತು, ವಿಶೇಷವಾಗಿರ್ತಕ್ಕಂಥ ಮೂವತ್ತ್ ಮೂರು ಕೋಟಿ ದೇವತೆಗಳಲ್ಲಿ ಶಾಂತಿ ಆಗಿರ್ತಕ್ಕಂಥ ದೇವ್ರು ಯಾರು ಇದ್ರ ಅವ ಗಣಪತಿನೇ. ಅವೇನ್ ಬೇಡ್ಕೋವಲ್ಲ ಬಿಡಾವಲ್ಲ, ಹೊಟ್ಟೆ ತುಂಬ ಕೂಲ್ ಆದ್ರ ಬಗೆಹರ್ದು. ಕೈಲಾಸದಾಗ ಒಂದೊಂದು ಒಂದು ದಿವಸ ಪಾರ್ವತಿ ಪರಮೇಶ್ವರ ಕೂತ್ ಬಿಟ್ಟಿದ್ರು ಏಕಾಂತ. ಗಣಪತಿ ದೊಡ್ಡವ, ಸನ್ಮುಖ ಸಣ್ಣವ.
ನಿಮ್ಮದಿಬ್ಬರದು ಲಗ್ನ ಮಾಡ್ಬೇಕಾಗಿತ್ತ ಬಾಯಾನ ಮಾತು ಬಾಯಾಗಿತ್ತು, ನನಗ ನಿನಗತ್ ಜಗಳ ಹತ್ತಿ ಇಬ್ಬರಿಗೂ. ಅವಾಗ ಪರಮಾತ್ಮ ಅಂದ, ಜಗಳಾಡ್ಬೇಡ್ರಪ್ಪ, ಈ ಪೃಥ್ವಿಯನ್ನ ಸುತ್ತ ಹಾಯ್ದ ಮೊದಲು ಬಂದು ಯಾರ ನನ್ನ ತಿಕ್ ನಿಂದಿರ್ತಿಲ್ಲ ಅವರಿಗೆ ಮೊದಲು ಮದುವೆ. ಈ ಪೃಥ್ವಿಯನ್ನ ಅಂದ್ರ ಬ್ರಹ್ಮಾಂಡವನ್ನೇ ಸುತ್ತಾದ ಬರ್ಬೇಕು, ಸುತ್ತಾದ ಮೊದಲು ಯಾರು ಬರ್ತಿರ್ಲ ಅವರಿಗೆ ಮೊದಲು ಲಗ್ನ ಅಂದ ತಕ್ಷಣ ಸಣ್ಮುಖ ನವಿಲ್ ವಾನ ಪಟ್ನ ಕೂತ ನವಲ್ ಹಾರಿ ಹೋಗ್ಬಿಡ್ತು. ಹಿಂಗ್ ಕೂತಿವ್ ಗಣಪನ, ಇವನ್ ವಾನ ಇಲ್ಲಿರಿ, ಇದು ಹಾರಾಕು ಬರುವಂಗಿಲ್ಲ, ಅವಸರ್ಲಿ ಓಡಾಕು ಬರುವಂಗಿಲ್ಲ. ಅವ ಹಾರಿಸ್ಕೊಂಡು ಹೋಗ್ಬಿಟ್ಟು ನವಲ್ ಹಾರಿ ಹೋಯ್ತು. ಇವ್ ಸುಮ್ಮ ನಿಂತು ಬಿಟ್ಟ. ಪರಮಾತ್ಮ ಅಂದ, ಏ ಗಣಪತಿ ನೀ ಹೋಗ್ಲಿಲ್ಲ ನೋ ನಾವು, ನೀ ಹೋಗ್ಲಿಲ್ಲೇನಂದ. ಆವಾಗ ಗಣಪತಿ ಯಪ್ಪ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಹೇಳ್ತೀನಪ್ಪ. ಮೂರು ಸುತ್ತ ತಾಯಿ ತಂದಿನ ಸುತ್ತಾದ ಅವ್ರ ಪಾದಿಗೆ ನಮಸ್ಕಾರ ಮಾಡಿದ, ಸುಮ್ ನಿಂತು ಬಿಟ್ಟ. ಯಾಕೋ ಗಣಪತಿ ಹೋಗ್ಲಿಲ್ಲ ತಂದಾಗ ಗಣಪತಿ ಹೇಳ್ತಾನ, ಯವ್ವ ತಂದೆ, ಜಗತ್ತಿನಲ್ಲಿ ತೀರ್ಥ ಕ್ಷೇತ್ರಗಳ ತಿರುಗುವುದು ಎಷ್ಟೋ ತಿಳಿದ ನೋಡ ನಿನ್ನ ಒಳಗಿನ ಗುಟ್ಟು. ಕಾಶಿ ರಾಮೇಶ್ವರ ತಿರುಗಿದ್ರೆ ದೇವರಿಲ್ಲ ತಾಯಿ ತಂದೆನ ಬಿಟ್ಟು. ತಾಯಿ ತಂದೆನ ಬಿಟ್ಟು ಬ್ಯಾರೆ ದೇವ್ರ ಇಲ್ಲ. ಈ ಬ್ರಹ್ಮಾಂಡ ಜಗತ್ತು ಸೃಷ್ಟಿಸಿದವ್ರ ನೀವು ಅದಿರಿ. ಈ ಜಗತ್ತಿನೊಳಗ ಅನೂರೇನ ತೃಣಕಾಷ್ಟದೊಳಗ ನೀವು ಅದಿರಿ. ನಿಮ್ಮಲ್ಲಿ ಇಡೀ ಜಗತ್ತದ. ಮತ್ತೆ ಇನ್ನೆಲ್ಲಿ ಹೊರಗೆ ಸುತ್ತಲಿ ಅಂದ ಮೂರು ಸುತ್ತ ಹಾಕಿ ನಾ ನಿಂತೀನಿ ಅಂತಂದ. ಇವ್ ನವಲ್ ಮ್ಯಾಗ ಹೋದ ವಾದ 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 ಸಿದ್ಧಿ ಬುದ್ಧಿ ಅಂತಕ್ಕಂತ ಇಬ್ಬರು ಸ್ವಸ್ಥರಿಗೆ ತೆಗೆದ ಗಣಪತಿ ಲಗ್ನ ಮಾಡಿದ್ರು. ಅವ ಸುತ್ತಾದ ಬರ್ಗುಡ್ದ ಸಿದ್ಧಿ ಬುದ್ಧಿಗೆ ಶುಭ ಲಾಭ ಮತ್ತು ಶುಭಾಕ್ಷೇಮ ಅನ್ನುವಂತವ್ರು ಇಬ್ಬರು ಮಂದಿ ಗಂಡು ಮಕ್ಕಳು ಹುಟ್ಟ್ರಿ. ಆಗ ಬತ್ತಿವನ್ ನವಲ, ಅವಾಗ ಬತ್ತಿವನ್ ನವಲ ಬಂದು ನೋಡ್ಗುಡ್ದ ಮೂರ್ ಮಂದಿ ಹೋಗಿ ಏಳು ಮಂದಿ ಆಗಿರ್ರಿ. ತಾಯಿ ತಂದೆ ಅಣ್ಣ ಮೂರ್ ಮಂದಿ ಇದ್ರು ಮೊದಲ, ಮತ್ ಏಳು ಮಂದಿ ಆಗಿರು. ಗಣಪತಿ ಹೆಂಡ್ರಿ ಇಬ್ರ, ಇಬ್ಬರು ಮಂದಿ ಮಕ್ಕಳ, ಅವ್ರ ನಾಲ್ಕು ಮಂದಿ, ಇವ್ರ ಮೂರ್ ಮಂದಿ, ಏಳು ಮಂದಿ ಆದ್ರಲ್ರಿ. ಹಿಂಗ ಹೊಟ್ಯಾಗ ಬೆಂಕಿ ಬಿತ್ತು ಸನ್ಮುಖಗ. ನಾ ಏನ್ ಪಾಪ ಮಾಡೀನಿ, ನಾ ಏನ್ ಅನ್ಯಾಯ ಮಾಡೀನಿ, ನಾ ಸುತ್ತಾದ ಬರ್ಗುಡ್ದ ನಮ್ಮ ಅಣ್ಣಗೆ ಎರಡು ಲಗ್ನ ಮಾಡ್ರಿ, ಎರಡು ಗಂಡು ಮಕ್ಕಳು ಹುಟ್ಟಿ ಬಂದಾವ, ತಾಯಿ ತಂದೆ ಋಣ ನನಗ ಬ್ಯಾಡ, ನಿಮ್ಮ ಸವ್ವಾಸ ನನಗ ಬ್ಯಾಡ ಅಂದ ನವಿಲಿನ ಮ್ಯಾಲ ಕೂತ್ ಭೂಲೋಕಕ್ ಬಂದ್ಬಿಟ್ಟ. ಹಡದ ಕಲ್ಲ ಕೇಳಿಲ್ಲ. ಮುಂದ್ ಮುಂದ ತಾಯಿ ಪಾರ್ವತಿ ಸನ್ಮುಖ ಸನ್ಮುಖ ಅನ್ಕೋತ ಬೆನ್ ಹತ್ಲು. ಹಿಂದಿಂದ ಪರಮೇಶ್ವರ ಬಂದ, ನಂದಿ ಹತ್ತಿ ಬಂದ. ಬಂದ ತಕ್ಷಣ ಪ್ರಥಮದೊಳಗ ಭೂಲೋಕದಾಗ ಆಂಧ್ರ ಪ್ರದೇಶ ರಾಜ್ಯ ನಲ್ಗೊಂಡ ಜಿಲ್ಲಾ, ಆ ಕರ್ನೂಲು ಜಿಲ್ಲಾ ಅತ್ತಂಪುರ ತಾಲೂಕು ಶ್ರೀಶೈಲಗಿರಿ ಒಳಗೆ ಹೇಳಿದ್ರು ಪರ್ ಪಾರ್ವತಿ ಪರಮೇಶ್ವರ. ಗಣಪತಿನೂ ಬಂದ, ಗಣಪತಿನೂ ಬಂದ ಅಲ್ಲಿದು ಜಾಗ ಬಿಟ್ಟು ಸನ್ಮುಖ. ಅವಾಗ ಗಣಪತಿಗೆ ಹೇಳಿದ್ರು ಪಾರ್ವತಿ ಪರಮೇಶ್ವರ, ನಮ್ಮನ್ನು ಹುಡುಕ್ಯಾಡ್ಕೋತ ಯಾರು ಬರ್ತಾರ, ಎಷ್ಟ್ ಮಂದಿ ಬರ್ತಾರ ಅವ್ರ ಲಿಸ್ಟ್ ಬರ್ಕೋತ್ ನೀ ಇಲ್ಲೇ ಕುಂಡ್ರು, ನಾವು ಹೋಗಿ ಸನ್ಮುಖನ ಕರ್ಕೊಂಡ್ ಬರ್ತೀವಿ ಅಂದ್ರಿ ಇವ್ರು. ಇವ ಆಂಧ್ರ ದಾಟಿ ಕರ್ನಾಟಕದಾಗ ಬಂದ್ ಎಲ್ರಿ ಬಳ್ಳಾರಿ ಜಿಲ್ಲಾ ಸೊಂಡೂರು ತಾಲೂಕ ಸೊಂಡೂರು ಗುಡದಾಗ ಬಂದ ಪಾರ್ವತಿ ಸಿಟ್ಟು ಬತ್ತ, ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ನನಗಿಟ್ಟೆಲ್ಲ ಕೆಟ್ಟ ಮಾಡಕತ್ತಂದ್ರ ತಾಯಿ ಅನ್ನುವಂತ ಅಭಿಮಾನ ಐತಿಲ್ಲೋ ನಿನಗ ಅಂದ್ರು. ತಾಯಿ ಅನ್ನುವಂತ ಜಾಗನ ಕಳ್ಕೊಂಡಿಲ್ಲವ ನೀನು, ನಾ ಹೆಂಗ ತಾಯಿ ಅನ್ಲಿ ನಿನಗಂದ. ಅಲ್ಲೋ ಬಟ್ಟಿದ್ದಂತ ಅವನು ಬೆಟ್ಟ ಮಾಡಿ ಬೆಳೆಸೀನಿ, ಸಮುದ್ರದಟ್ಟ ಹಾಲು ಕುಡಿಸೀನಿ, ಆ ಋಣಾರಿ ತೀರ್ಸೋ ಅಂದ. ಅಂದಳು ತಾಯಿ. ನಿನ್ನ ಹಾಲು ಯಾರಿಗೆ ಬೇಕತ್ತ ಬಾಯಾಗ ಕೈ ಹಾಕಿ ಕಾರ್ಕೊಂಡು ಬಿಟ್ಟ, ಎಟ್ಟ ತಾಯಿ ಹಾಲು ಕುಡ್ದಿದ್ದ ಅಟ್ಟೆಲ್ಲ ವಾಂತಿ ಮಾಡ್ಕೊಂಡು ಬಿಟ್ಟು ಸೊಂಡೂರು ಗುಡದಾಗಿನಾದ್ರೂ ಸಹಿತ ಇವತ್ತಿ ಬಣ್ಣದ ಮಣ್ಣ ಐತಿನಾದ್ರು ಎಲ್ಲ ಹಾಲು ಕಾರಿ ಬಿಟ್ಟ. ಬರೋಬರಿ ಐತಿಪ್ಪ, ನಾ ಕುಡಿಸಿದ ಹಾಲೆಲ್ಲ ಕಾರಿದಿ, ಎಷ್ಟು ದಿವಸ ನೀ ಜಾಕಿ ಜತನ ಆಗ್ಬೇಕಂದ್ರ ಆ ಹಾಲಿನಿಂದ ರಕ್ತ ಉತ್ಪತ್ತಿ ಆಗ್ಯದ, ಅದನ್ನ ಯಾವಾಗ ಕೊಡ್ತಿ ಅಂದು. ಅದನ್ನು ತನ್ನ ಚರ್ಮವನ್ನ ಹರಿದ ರಕ್ತವನ್ನು ಎಲ್ಲಿ ಸುರಿಸಿದೋ ಕ್ಯಾವೆ ಬಣ್ಣದ ವರ್ಣ ಅಲ್ಲಿ ಮಣ್ಣು ತಯಾರಾಗಿ ಬಿಟ್ಟು ಅವಾಗ ಕ್ಯಾವೆ ಅರಿವಿ ಹುಟ್ಟಿತು. ಜಂಗಮರೆಲ್ಲ ತೊಡುವಂತ ಕ್ಯಾವೆ ಅರಿವಿ ಸನ್ಮುಖನಿಂದ ಪ್ರಾರಂಭ ಆಯ್ತು. ನಾ ಅಂತೆ ಬರುದಿಲ್ಲ, ನಿನ್ನ ಋಣದಾಗಿಲ್ಲ ಬ್ಯಾಡ ಅಂತೇಳಿ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಸೊಂಡೂರದೊಳಗ ಸನ್ಮುಖ ಸ್ವಾಮಿಗೆ ಹೆಣ್ಮಕ್ಳ ದರ್ಶನ ಕೊಟ್ಟು ಹೋಗಂಗಿಲ್ರಿ, ಗಂಡ ಮಕ್ಕಳು ಅಟ್ಟೆ ಹೋಗ್ತಾರ. ಹೊಳ್ಳಿ ಶ್ರೀಶೈಲಕ್ಕೆ ಬಂದ್ರು, ಅಲ್ಲಿ ಬಂದು ವಾಸ ಮಾಡ್ರು. ಎಟ್ಟು ಮಂದಿ ಬಂದಾರಪ್ಪ ಅಂತಂದಾಗ ಗಣಪತಿ ಲಿಸ್ಟ್ ಕೊಟ್ಟು ಎಟ್ಟು ಮಂದಿ ನಿಮ್ಮನ್ನ ಹುಡುಕ್ಯಾಡ್ಕೊತ ಬಂದಿರೋ. ಕಲಿಯುಗದೊಳಗ ಸೂರ್ಯಚಂದ್ರ ಇರುವರೆಗೆ, ನೆಲವೊಂದ ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವರೆಗೆ ನಮ್ಮ ದರ್ಶನಕ್ಕೆ ಎಟ್ಟು ಮಂದಿ ಬರ್ತಾರ, ಅವ್ರ ಲಿಸ್ಟ್ ನೀ ಎಲ್ಲರಿಗೂ ಕೊಡ್ಬೇಕು ನಮಗ ಇದನ್ನ ತಿಳ್ ತಿಳ್ಕೊಂಡ ಅನ್ನೋ ಸಂಬಂಧ ಸಾಕ್ಷಿ ಗಣಪನಾಗ ನಾವು ಮೊದಲು ದರ್ಶನ ಮಾಡ್ತೀವಿ ಸಿರ್ಸೈಲ್ ಗುಡ್ಡಕ್ಕೆ ಹೋದಾಗ. ಈ ಮಾತು ನಿಮ್ಮ ನೆನಪಿನೊಳಗಿರ್ಬೇಕು. ಸಾಕ್ಷಿ ಗಣಪನ ಸಾಕ್ಷಿ ಗಣಪನ ನಮಸ್ಕಾರ ಮಾಡುವಾಗ ಹೇಳ್ತಾರೆ, ಯಪ್ಪ ನಾ ಬಂದನಪ್ಪ, ನಂದೊಂದು ಓದ ಲಿಸ್ಟ್ ಕೊಡ ಹಿಂಗ್ ಹೇಳ್ತಾರ ಎಲ್ಲಾರು. ಕರೆ ಯಾಕೆ ಹಿಂಗ ಅಂತಾರ ಅನ್ನುವಂಥದ್ದು ಗೊತ್ತಿಲ್ಲ. ಅದು ಒಂದು ಕಾರಣಕ್ಕಾಗಿ, ಮೊದಲು ಲಗ್ನ ಆದದಕ್ಕಾಗಿ, ತಮ್ಮ ಜಾಗ ಬಿಟ್ಟಿದ್ದು ಆದದಕ್ಕಾಗಿ ಅದ ಸಾಕ್ಷಿಯಾಗಿರುವಂತ ಗಣಪತಿಯಲ್ಲಿ ಸಾಕ್ಷಿ ಗಣಪತಿಯಾಗಿ ಉಳ್ಕೊಂಡ.